ಮಕ್ಕಳ ಜೀವದ ಜೊತೆ ಚೆಲ್ಲಾಟವಾಡುತ್ತಿರೋ ಅರಣ್ಯ ಇಲಾಖೆ, ಯಾವುದೇ ಸಮಯದಲ್ಲಾದರೂ ಅಪಾಯ ಕಟ್ಟಿಟ್ಟ ಬುತ್ತಿ. ಹೌದು, ಸಾಲಿಗ್ರಾಮ ತಾಲೂಕಿನ ಮುಂಡೂರು ಗ್ರಾಮದ ಸರ್ಕಾರಿ ಶಾಲೆ ಆವರಣದಲ್ಲಿ ಅರಣ್ಯ ಇಲಾಖೆಗೆ ಸೇರಿದ ಹಲವು ಮರಗಳಿದ್ದು, ಕೆಲವು ಮರಗಳು ಎರಡು ಮೂರು ವರ್ಷಗಳ ಹಿಂದೆ ಬಿದ್ದು ಕಾಂಪೌಂಡ್ ಸಹ ಹಾಳಾಗಿದೆ. ಇತ್ತೀಚಿನ ದಿನಗಳಲ್ಲಿ ನಿರಂತರವಾಗಿ ಸುರಿಯುತ್ತಿರುವ ಗಾಳಿ ಮಳೆಗೆ ಒಂದು ಮರ ಅರ್ಧಕ್ಕೆ ಕಟ್ಟಾಗಿದೆ. ಅದು ಕೆಳಗೆ ಬೀಳದೆ ಸ್ವಲ್ಪ ಪ್ರಮಾಣದಲ್ಲಿ ಮೇಲ್ಭಾಗದಲ್ಲಿ ಸಿಕ್ಕಾಕೊಂಡಿದೆ. ವಿದ್ಯಾರ್ಥಿಗಳು ಶಾಲೆಯ ಒಳಭಾಗಕ್ಕೆ ಬರುವ ಪಕ್ಕದಲ್ಲೇ ಆ ಮರ ಇರೋದ್ರಿಂದ ಶಾಲೆಯ ಮಕ್ಕಳು ಭಯಭೀತರಾಗಿದ್ದಾರೆ. ಈ ಸಂಬಂಧವಾಗಿ ಹಲವು ಬಾರಿ ಶಾಲೆಯ ಮುಖ್ಯ ಶಿಕ್ಷಕರು ಕರೆ ಮಾಡಿದರೂ ಯಾವುದೇ ಪ್ರತಿಕ್ರಿಯೆ ಇಲ್ಲ. ಜೊತೆಗೆ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷೆ ಅನುಷಾ ವಿಶ್ವನಾಥ್ ಅವರು ಅರ್ಜಿಯ ಮೂಲಕ ಮರವನ್ನು ತೆರವು ಮಾಡಿಸಿ ಎಂದು ಅಧಿಕಾರಿಗಳ ಕೇಳಿಕೊಂಡ್ರೂ ಯಾವುದೇ ಪ್ರಯೋಜನ ಆಗಿಲ್ಲ. ಎಸ್ ಡಿ ಎಂ ಸಿ ಅಧ್ಯಕ್ಷ ನಂದೀಶ್ ಹಾಗೂ ಮಾಜಿ ಎಸ್ ಡಿ ಎಂ ಸಿ ಅಧ್ಯಕ್ಷ ರಘು ಅವರು ಶೀಘ್ರವೇ ಬೀಳುತ್ತಿರುವ ಮರವನ್ನು ತೆರವು ಮಾಡಿಸಿ ಶಾಲಾ ಮಕ್ಕಳ ಜೀವಕ್ಕೆ ರಕ್ಷಣೆ ಆಗಬೇಕಾಗಿದೆ ಎಂದರು. ಅರ್ಜಿ ಜೊತೆ ಬಸವರಾಜು, ಸಾಲಿಗ್ರಾಮ.
ಶಾಲೆಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಾವು ಮಾಜಿ ಎಸ್ ಡಿ ಎಮ್ ಸಿ ಅಧ್ಯಕ್ಷರಾದ ಎರಡು ಸಾವಿರದ ಹದಿನಾರರಿಂದಲೂ ಅರಣ್ಯ ಇಲಾಖೆಗೆ ಈ ಮರವನ್ನು ತೆರವುಗೊಳಿಸಿ ಮಕ್ಕಳಿಗೆ ತೊಂದರೆ ಆಗುತ್ತೆ ಅಂತ ಕೊಟ್ಟಿದ್ದೀವಿ ಲೆಟ್ರನ್ನ. ಅದು ನಮ್ಮ ಹತ್ರ ಅಕ್ನಾಲೆಜ್ಮೆಂಟ್ ಇದೆ, ಲೆಟ್ರ್ ಇದೆ. ಕೆ ಆರ್ ನಗರ, ಹುಣಸೂರು ಎಲ್ಲ ವಲಯಗಳಿಗೂ ಕೊಟ್ಟಿದ್ದರು. ಇಲ್ಲಿವರೆಗೂ ಪ ಅವರು ಯಾವುದೇ ಕ್ರಮವನ್ನು ತೆಗೆದುಕೊಂಡಿಲ್ಲ. ಹಾಗೆ ಇವಾಗ ನೋಡಿದರೆ ಡೈಲಿ ಕಾಂಪೌಂಡ್ ಬೀಳ್ತೈತೆ, ದಿನ ಒಂದೊಂದು ಮರ ಬೀಳ್ತೈತೆ. ನೆನ್ನೆ ಒಂದು ಮರ ಬಿದ್ದೈತೆ, ಮೊನ್ನೆ ಒಂದು ಬಿದ್ದೈತೆ, ಇವತ್ತೊಂದು ಬಿದ್ದೈತೆ. ಆದರೂ ಕ್ರಮ ಕೈಗೊಳ್ತಿಲ್ಲ. ಸುಮ್ಮನೆ ಫೋನ್ ಮಾಡಿ ಹೇಳಿದ್ರೆ ಆವಾಗ ಬರ್ತೀವಿ, ನಾಳೆ ಬರ್ತೀವಿ, ನಾಡ್ದು ಬರ್ತೀವಿ ಅಂತ ತಬ್ಬಿಬ್ಬು ಹೇಳ್ಕೊಂಡು ಅವರು ಕಾಲ ಕಳೀತವೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳಬೇಕಾಗಿ ಕೇಳಿಕೊಳ್ಳುತ್ತೇವೆ. ತೆಗೆದುಕೊಳ್ಳಿಲ್ಲ, ಕ್ರಮ ತೆಗೆದುಕೊಳ್ಳಿಲ್ಲ ಅಂದರೆ ಹೋರಾಟವನ್ನು ಮುಂದುವರಿಸುತ್ತೇವೆ.
ಸರ್, ಅಧಿಕಾರಿಗಳಿಗೆ ಲೆಟರ್ ಕೊಟ್ಟು ಎಷ್ಟು ದಿನ ಆಯ್ತು ಸರ್?
ಹೋರಾಟ ಮಾಡಿ ಸರ್, ಆಲೇ ಐದರಿಂದ ಆರು ವರ್ಷ ಆಗಿದೆ ಸರ್.
ಆರು ವರ್ಷ ಆದರೂ ಈ ಕಡೆ ಬಂದೇನು ನೋಡಿಲ್ಲ ಅವರು.
ಬಂದಿಲ್ಲ ಸರ್. ಬಂದು ಒಂದು ಸಲ ನಂಬರ್ ಹಾಕ್ಕೊಂಡು ಹೋದರು. ನಂಬರ್ ಹಾಕ್ಕೊಂಡು ಹೋದ್ಮೇಲೆ ತೆಗಿತೀವಿ ಅಂತ ಹೇಳಿದ್ರು. ನಾವು ನಾವು ಅಧ್ಯಕ್ಷ ಆಗಿದ್ದ ಅವಧಿಯಲ್ಲಿ ಬಂದು ತೆಗಿಲಿಲ್ಲ ಅವರು.
ಸರ್, ಈಗ ಒಂದು ತಿಂಗಳಲ್ಲೂ ನಂಬರ್ ಹಾಕ್ಬಿಟ್ಟು ಹೋಗೋರೆ, ಬಂದಿಲ್ಲ ಇನ್ನು.
ಹ್ಞೂ ಹಾಂ ಮತ್ತು ಇವರು ಈಗ ಹಾಲಿ ಅಧ್ಯಕ್ಷರು ಹೇಳು.
ಈಗ ಒಂದು ತಿಂಗಳಲ್ಲೂ ನಂಬರ್ ಹಾಕ್ಬಿಟ್ಟು ಹೋಗೋರೆ. ಇನ್ನು ಎಂಟು ದಿವಸದೊಳಗೆ ನಾವು ಡಿ ಡಿ ಕಟ್ಬಿಟ್ಟು ಬಿಟ್ಕೋಗಾರ ಕೂಕಳಿ ಬಂದ್ ಮಾಡ್ತೀವಿ, ಹರಾಜು ಮಾಡ್ತೀವಿ ಅಂದ್ಬಿಟ್ಟು ಮಾಡ್ಬಿಟ್ಟು ಹೇಳ್ಬಿಟ್ಟು ಹೋದರು. ಆವಾಗಲಿಂದ ಇನ್ನು ತಿರುಗಿ ನೋಡಿಲ್ಲ. ಮೊನ್ನೆನೂ ಫೋನ್ ಮಾಡ್ದೋ, ನೆನ್ನೆನೂ ಫೋನ್ ಮಾಡ್ದೋ, ಬರೀ ನಾಳೆ ನಾಳೆ ನಾಡ್ದು ಅಂತವ್ರೆ.
ಸರ್, ಇದು ಮರ ಬಿದ್ದೋಗಿ ಸ್ವಲ್ಪ ಹಿಡ್ದೈತಲ್ಲ, ಇದು ಯಾವಾಗ ಆಗಿತ್ತು ಇದು?
ಸರ್, ಇದು ಹೆಚ್ಚು ಕಮ್ಮಿ ಆರು ತಿಂಗಳು ಏಳು ತಿಂಗಳಾಗದೆ.
ಈ ಮರ ಈ ಥರ ಇನ್ನು ಸ್ವಲ್ಪ ಕಟ್ಟಾಗಿರೋದು ಇನ್ನು ಸ್ವಲ್ಪ ಇಟ್ಕೊಂಡೈತಲ್ಲ ಮರ ಇದು, ಇದಾಗೆ ಏಳು ತಿಂಗಳಾಯ್ತಾ?
ನಾವು ಆರು ನಾವು ಏಳು ತಿಂಗಳ ಮೇಲೆ ಇಲ್ಲ, ಬಂದಿಲ್ಲ, ಆವಾಗಲಿಂದ ಬಂದಿಲ್ಲ.
ಇದುವರೆಗೂ ಬಂದಿಲ್ಲ ಅವರು.
ಇನ್ನು ನೋಡಿ, ಈ ಕಾಂಪೌಂಡ್ ಬಿದ್ದೋಗದೆ, ಒಳಗಡೆ ಎಮ್ಮೆ ದನ ಇಟ್ಕೊಬಂದು ಮೇಯಿಸ್ತಾವ್ರೆ ನೋಡಿ, ಇದು ಬಿದ್ದೋಗದೆ, ಆಮೇಲೆ ಹಿಂದ್ಗಡೆ ಕಾಂಪೌಂಡ್ ಬಿದ್ದೋಗದೆ, ಎಲ್ಲ ತಾವು ಬಿದ್ದೋಗವೆ.
ಇದು ಎಲೆಕ್ಷನ್ ಟೈಮಲ್ಲಿ ಆ ಎಲೆಕ್ಷನ್ ಟೈಮಲ್ಲಿ ಬಿದ್ದೋಗಿದ್ದು ನಮ್ಮ
ಬೇರು ಎಣ್ಕೊಂಡು ಎಣ್ಕೊಂಡು ಕಾಂಪೌಂಡೇ ಬಿದ್ದೋಗದೆ. ಆದ್ರೆ ತಿರುಗಿ ನೋಡ್ತಾಯಿಲ್ಲ ಅವರು.
ನೋಡಿ ಅಲ್ಲಿ
ಬರೀ ನಾಳೆ ನಾಡಿದ್ದು ನಾಳೆ ನಾಡಿದ್ದು ಅಂತಲೇ ಹೇಳ್ತಾವ್ರೆ.
ಮುಂಡೂರು ವಿಶ್ವನಾಥ್ ಗ್ರಾಮಸ್ಥರು.
ಗ್ರಾಮಸ್ಥರೆಲ್ಲ.
ಇಲ್ಲಿ ಏನಾಗ್ಬಿಟ್ಟೈತೆ ಅಂತಂದರೆ, ನಮ್ಮೂರಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮರಗಳು ಬಿದ್ದು ಬಿದ್ದು ಕಾಂಪೌಂಡೆಲ್ಲ ದುರಸ್ತಿ ಆಗದೆ, ಮಕ್ಳುಗಳು ಬರಬೇಕು ಅಂದರೆ ಆತಂಕದಲ್ಲಿ ಬರಬೇಕು, ಜೀವ ಕೈಲಿ ಹಿಡ್ಕೊಂಬರ್ಬೇಕು ಪರಿಸ್ಥಿತಿ ಆಗೋಗಿದೆ ಇವತ್ತು. ಪೂರ್ತಿ ನೋಡಿ ಎಷ್ಟು ಡೈಲಿ ಡೈಲಿ ಒಂದೊಂದು ಮರಗಳು ಬೀಳ್ತಾವೆ. ಅರಣ್ಯ ಇಲಾಖೆಯವರು ಆದಷ್ಟು ಬೇಗ ಸೂಕ್ತ ಕ್ರಮ ತಗೊಂಡು ಮಕ್ಳುಗಳಿಗೆ ಇಲ್ಲಿ ಸೂಕ್ತ ದಾರಿ ಮಾಡಿಕೊಡ್ಬೇಕು. ಇಲ್ಲಿ ತಿರ್ಗಾಡೋಕ್ಕೆ ಫುಲ್ಲು ಮರಗಳೆಲ್ಲ ಫುಲ್ ಜೋತು ಬಿದ್ದುಬಿಟ್ಟವೆ, ಮುರ್ದು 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 ಬೀಳೋ ಅಂಥದ್ದೆಲ್ಲ ಅವೇ. ಮಕ್ಳುಗಳೇ ಮುಂಚೆ ಕ್ರಮ ತಗೊಂಡು ಮಕ್ಳುಗಳು ಬೀಳ್ದಂಗೆ ಮಾ ಅವ್ರ ಮೇಲೆ ಕ್ರಮ ತಗೋ ವಹಿಸ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊತೀನಿ.
Thank you sir.